ಚಿಕ್ಕಮಗಳೂರು ನಗರದ ವಾರ್ಡ್ ನಂಬರ್ ಹತ್ತು ಚೊಕ್ಕಣ್ಣ ರಸ್ತೆಯಲ್ಲಿ ನಗರಸಭೆಯವರು ನಿರ್ಮಾಣ ಮಾಡುತ್ತಿರುವ ಸ್ಲಾಬ್ ಚರಂಡಿ ಕಾಮಗಾರಿ ಅವೈಜ್ಞಾನಿಕವಾಗಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಈ ಚರಂಡಿ ಒಳಗೆ ಕೆಲ ಖಾಸಗಿ ಕೇಬಲ್ಗಳು ಅಡ್ಡಲಾಗಿ ಇದ್ದು ಚರಂಡಿ ನೀರು ಸರಾಗವಾಗಿ ಹರಿಯಲು ಬಹಳ ತೊಂದರೆಯಾಗುತ್ತಿದೆ. ಮಳೆಗಾಲದಲ್ಲಂತೂ ಚರಂಡಿ ನೀರು ರಸ್ತೆಯ ಮೇಲೆ ಹರಿಯುತ್ತಿದೆ ಎಂದರು. ಮಳೆ ಬಂತೆಂದರೆ ಸಾಕು ರಸ್ತೆ ಕೆರೆಯಂತಾಗುತ್ತದೆ. ಮಳೆಯ ನೀರು ಚರಂಡಿಗೆ ಸರಾಗವಾಗಿ ಹರಿಯಲು ರಂಧ್ರವೇ ಇಲ್ಲ. ಆದ್ದರಿಂದ ಆದಷ್ಟು ಬೇಗ ಮಳೆ ನೀರು ಚರಂಡಿಗೆ ಸರಾಗವಾಗಿ ಹರಿಯಲು ರಸ್ತೆ ಬದಿಯಲ್ಲಿ ರಂಧ್ರವನ್ನ ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ರಸ್ತೆಯಲ್ಲಿ ಸಾಯಿ ಏಂಜಲ್ ಶಾಲೆ ಹಾಗೂ ಸಾಯಿಬಾಬಾ ದೇವಾಲಯವಿದ್ದು ಇದೇ ರಸ್ತೆಯಲ್ಲಿ ಪ್ರತಿನಿತ್ಯ ದೇವಸ್ಥಾನಕ್ಕೆ ಭಕ್ತಾದಿಗಳು ಹಾಗೂ ಶಾಲೆಗೆ ವಿದ್ಯಾರ್ಥಿಗಳು ತೆರಳಬೇಕಿದ್ದು ಹಲವು ದಿನ ಕಳೆದರೂ ಇನ್ನೂ ಕಾಮಗಾರಿ ಪ್ರಾರಂಭವಾಗಿಲ್ಲ. ಮಳೆಗಾಲ ಪ್ರಾರಂಭವಾಗಿದೆ, ಇನ್ನು ಯಾವಾಗ ಕಾಮಗಾರಿ ಪ್ರಾರಂಭಿಸಿ ಮುಗಿಸುತ್ತಾರೆ ಎಂದರು.
ಚಿಕ್ಕಮಗಳೂರಿನಲ್ಲಿ ಏನು ಮಳೆ ಬಂತು ಅಂತಂದ್ರೆ ಜನ ರಸ್ತೆ ಮೇಲೆ ಓಡಾಡಕ್ಕಾಗಲ್ಲ, ಆ ರೀತಿ ಪರಿಸ್ಥಿತಿ ಇದೆ. ಇದ್ರ ಬಗ್ಗೆ ನಾವು ಆಗ್ಲೇ ಬೇಸಿಗೆ ಕಾಲದಲ್ಲೂ ಬೇಸಿಗೆ ಕಾಲದಾಗ ಮಳೆ ಬರ್ಬೇಕಂತಾರೆ, ಮಳೆ ಬಂದಾಗ ಬೇಸಿಗೆ ಬರ್ಬೇಕು ಅಂತಾರೆ ಕೆಲಸ ಮಾಡಕ್ಕೆ. ಆದ್ರೆ ಇಲ್ಲಿ ಏನು ಚಿಕ್ಕಮಗಳೂರು ನಗರದಲ್ಲಿ ಎಲ್ಲಾ ಕಡೆಯಲ್ಲೂ ಯು ಜಿ ಡಿ ಕಾಮಗಾರಿ ಮತ್ತು ಅಮೃತ್ ಯೋಜನೆ ನಡೀತಾ ಇರೋದ್ರಿಂದ ಚರಂಡಿ ತೆಗೆದು ಅದನ್ನ ವ್ಯವಸ್ಥಿತವಾಗಿ ಅದನ್ನ ಕಂಪ್ಲೀಟ್ ಮಾಡಿಲ್ಲ. ಒಂದು ಜೊತೆಗೆ ಏನು ಅಂತಂದ್ರೆ ಈಗ ನಗರಸಭೆ ಏನೇ ಮುತುವರ್ಜಿ ವಹಿಸಿದ್ರು ಈ ಏನು ದೂರ ಸಂಪರ್ಕ ಇಲಾಖೆ, ಇದು ಯಾವುದೇ ಒಂದು ಸಂಸ್ಥೆ ಅಲ್ಲ, ಎಲ್ಲಾ ಸಂಸ್ಥೆಯವ್ರದ್ದು ಕೇಬಲ್ಗಳನ್ನ ಚರಂಡಿ ಕೆಳಗೆ ತಗೊಂಡಿರೋದ್ರಿಂದ ಸಾರ್ವಜನಿಕರಿಗೆ ರಸ್ತೆ ತುಂಬಿ ಚರಂಡಿ ತುಂಬಿ ರಸ್ತೆ ಮೇಲೆ ನೀರು ಹರಿತಾ ಇದೆ, ಸರಾಗವಾಗಿ ನೀರು ಹರಿಯಕ್ ಬಿಡ್ತಾ ಇಲ್ಲ. ಇಲ್ಲಿ ನಿವಾಸಿಗಳಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಾರಪ್ಪ.
ಎಲ್ಲ ಕೇಬಲ್ ಒಂದು ಇಪ್ಪತ್ತೈದು ಮೂವತ್ತು ನಲವತ್ತು ಕೇಬಲ್ಗಳು ಮೇಲೆ ಹಾಕೊಂಡು ಮೇಲ್ ಬರ್ಬೇಕು ಕೇಬಲು. ಈ ಚರಂಡಿಯಿಂದನೇ ಕೆಳಗೆ ಹಾಕಲ್ಲ, ಫುಲ್ ಕಾಂಕ್ರೀಟ್ ಕೆಳಗೆ ಹಾಕಲ್ಲ, ಫುಲ್ ಎಲ್ಲ ಡೂಪ್ಲಿಕೇಟ್ ಕಾಮಗಾರಿ ಕೆಲಸ ಮಾಡೋದು. ಈ ಬಿ ಎಸ್ ಚಾನಲ್ ಅವರು ಎಲ್ಲ ಚಾನಲ್, ಎಲ್ಲ ಬಿ ಎಸ್ ಚಾನಲ್ ಕೇಬಲ್ಗಳೆಲ್ಲದೆ ಪ್ರತಿಯೊಂದು ಫೋನಿಂದೆಲ್ಲ ಕೇಬಲ್ಗಳು ಇಲ್ಲೇ ಮೇಲೆ ತೇಲ್ತಾ ಇದೆ. ನೀರು ಬಂದರೆ ರೋಡಲ್ಲಿ ಮೇಲೆ ಹೋಗ್- ಮೇಲೆ ಹೋಗುತ್ತೆ, ಒಂದು ಎರಡು ಎರಡು ಅಡಿ ಮೂರು ಅಡಿ ನೀರು ಬರೋ ಹೋಗುತ್ತೆ.
ತುಂಬಾ ತೊಂದರೆ ಕೊಡುತ್ತೆ. ಈ ಕೇಬಲ್ ಇಂದಲೇ ತುಂಬಾ ತೊಂದರೆ ಆಗ್ತಾರೆ ಸರ್. ಈ ಕೇಬಲ್ ಎಲ್ಲ ಫುಲ್ ಮೇಲೆ ಹಾಕ್ಬೇಕು, ಇಲ್ಲಾಂದ್ರೆ ಈ ಫುಲ್ ಅಡಿಗೆ ತೋಡಿ ಮುಣ್ಬಿಡ್ಬೇಕು. ಈ ಕೇಬಲ್ ಡೂಪ್ಲಿಕೇಟ್ ಕೆಲಸ, ಬರೀ ಕೇಬಲ್ನೇ ಎಲ್ಲ ಕಡೆ ಇಡೀ ಚಿಕ್ಕಮಗಳೂರು ಎಲ್ಲ ಕೇಬಲ್ ಡೂಪ್ಲಿಕೇಟ್ ಕೆಲಸ.
ನಗರಸಭೆಯವರು ಕಾಮಗಾರಿ ಪ್ರಾರಂಭ ಮಾಡುವುದಾದರೆ ಖಾಸಗಿ ಕೇಬಲ್ಗಳನ್ನು ತೆರವು ಮಾಡಿ ಕಾಮಗಾರಿಯನ್ನ ಪ್ರಾರಂಭಿಸಿ, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಚಿಕ್ಕಮಗಳೂರಿನಲ್ಲಿ ಯು ಜಿ ಡಿಯಿಂದ ಮತ್ತು ಕೆಲವೊಂದು ಈ ಥರ ಕಳಪೆ ಕಾಮಗಾರಿಯಿಂದ ಜನ ತುಂಬ ಜನಗಳಿಗೆ ಸಮಸ್ಯೆ ಆಗ್ತದೆ. ಈಗಾಗಲೇ ಒಂದು ಹೆಣ್ಮಗಳು ಇಲ್ಲಿ ದಾಟಕ್ಕೋಗಿ ಜಸ್ಟ್ ಇಲ್ಲಿ ಬಿದ್ದರು, ಅವರು ಆಕಸ್ಮಿಕವಾಗಿ ಪ್ರಾಣಾಪಾಯದಿಂದ ಪಾರಾಯಿದ್ರು. ಇಲ್ಲಿ ಒಂದು ಮೂರು ಜನ ಅವ್ರನ್ನ ಎತ್ತುತ್ತಾ ಇದ್ರು. ಏನು ಈ ಕೇ ಈ ಕೇಬಲ್ನ ಈ ಥರ ಹಾಕಿದರೆ ಅದು ಸಮಸ್ಯೆನೇ. ಅದು ಇಲ್ಲ ಮೇಲೆ ಹಾಕ್ಬೇಕು ಯಾವತ್ತೂ, ಇಲ್ಲ ಅಂದರೆ ಪೂರ್ತಿ ಕೆಳಗಡೆ ಹಾಕ್ಬೇಕು, ಇಲ್ಲ ಮೇಲೆ ಹಾಕ್ಬೇಕು. ಇದು ಹಾಕಿರೋದ್ರಿಂದ ಮತ್ತೆ ಸಮ್ ಇಡೀ ಚಿಕ್ಕಮಗಳೂರಿನಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ವಾರ್ಡಲ್ಲಿ ಇದು ಅಲ್ಲಿ ಇಲ್ಲಿ ಅಂತಲ್ಲ, ತುಂಬ ಜನಗಳಿಗೆ ತೊಂದರೆ ಆಗ್ತದೆ. ಇದನ್ನು ತಕ್ಷಣವೇ ಜಿಲ್ಲಾಡಳಿತ ಮತ್ತು ನಗರಸಭೆ ಕ್ಲಿಯರ್ ಮಾಡಬೇಕು.
ಒಟ್ಟಾರೆ ಮಳೆಗಾಲ ಪ್ರಾರಂಭವಾಗಿದ್ದು, ಮಳೆ ಜಾಸ್ತಿಯಾಗುವ ಮುನ್ನ ಕಾಮಗಾರಿಯನ್ನ ಮುಗಿಸಿ ಸಾರ್ವಜನಿಕರ ಹಾಗೂ ವಾಹನ ಸಂಚಾರಕ್ಕೆ ಅವಕಾಶ ಮಾಡಿಕೊಡಬೇಕು ಎಂಬುದು ಸ್ಥಳೀಯರ ಮನವಿ.
ಇವತ್ತೇನು ಇಲ್ಲಿ ಅಂಬೇಡ್ಕರ್ ರಸ್ತೆಯಲ್ಲಿ ಮತ್ತು ಇಲ್ಲಿ ಒಂದು ಈ ಚೊಕ್ಕಣ್ಣ ಶೀಟಿಗೆ ಈ ಸಂಪರ್ಕ ಅಲ್ಲಿ ಕಲ್ಪಿಸುವ ಅದೇನು ರಸ್ತೆ ಆಗಿದೆ, ಆಗ್ತಾ ಇದೆ, ಅಲ್ಲೊಂದು ಬ್ರಿಡ್ಜ್ ಆಗ್ತಾಯಿದೆ. ಸುಮಾರು ವರ್ಷಗಳಿಂದ ಇದು ಯಾವತ್ತೂ ಆಗ್ಬೇಕಾದ ಕೆಲಸ ಇದು. ಅಂಡರ್ಗ್ರೌಂಡು ಮತ್ತು ಇಲ್ಲಿ ಕೇಬಲ್ ಇದು ವ್ಯವಸ್ಥೆಯಿಂದ ಇಲ್ಲಿ ಬಾಟ್ಲಿಗಳು ಹಾಕೋದು, ಸಾರ್ವಜನಿಕರು ಬಾಟ್ಲಿಗಳು, ಆಮೇಲೆ ಸ್ವಚ್ಛ ಅಲ್ಲ ಸ್ವಚ್ಛ ಗಾಡಿ ಮನೆ ಮನೆಗೆ ಬರುತ್ತೆ, ಆದರೂ ಸಹಿತ ಇಲ್ಲಿ ಚರಂಡಿಗೆ ಹಾಕ್ತಾರೆ. ಆಮೇಲೆ ಅಂದ್ರೆ ಅಂದರೆ ಇದನ್ನು ಆದಷ್ಟು ಬೇಗ ಶೀಘ್ರವಾಗಿ ಒಳ್ಳೆ ಗುಣಮಟ್ಟದ ಕೆಲಸ ಮಾಡಿ, ಅಂದರೆ ದಾರಿ ಹೋಕರಿಗೆ ಮತ್ತು ವೆಹಿಕಲ್ಲು ಮತ್ತು ಇಲ್ಲಿ ದೇವಸ್ಥಾನ ಇದೆ, ಶಾಲಾ ಕಾಲೇಜುಗಳಿಗೆ ಎಲ್ಲ ಓಡಾಡಿಗೆಲ್ಲ ಆದಷ್ಟು ಬೇಗ ಅನುಕೂಲ ಮಾಡಿಕೊಟ್ಟು ಮತ್ತು ಬೇಗ ಕೆಲಸ ಮಾಡ್ಬೇಕಂತೇಳಿ ನಾವು ಈ ಭೂಮಿಕಾ ಚಾನಲ್ ಮುಖಾಂತರ ನಾವು ಅಂದರೆ ಎಚ್ಚರಿಕೆ ಕೊಡ್ತಾಯಿದ್ದೀವಿ.
ವಾರ್ಡ್ ನಂಬರ್ ಹತ್ತು ಚೊಕ್ಕಣ್ಣ ಬೀದಿಲಿ ಒಂದು ಸ್ಲ್ಯಾಬನ್ನು ನಿರ್ಮಿಸ್ತಾ ಇದ್ದಾರೆ. ಅದು ಯಾವ ಥರ ನಿರ್ಮಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅದು ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡ್ತಿದ್ದಾರೆ. ಈ ಸ್ಲ್ಯಾಬನ್ನು ಈಗ ತೆಗೆದ ಮೇಲೆ ಗೊತ್ತಾಗತ್ತೆ, ಅಲ್ಲಿರ್ತಕ್ಕಂಥ ಕೆಲವು ಖಾಸಗಿ ಕಂಪ್ನಿಗಳು ಕೇಬಲ್ಗಳು ತುಂಬ ಅಡೆತಡೆ ಆಗಿದೆ. ಅಲ್ಲಿ ನೀರು ಹೋಗ್ಬೇಕಾದ್ರೆ ಕಸ ಕಡ್ಡಿಗಳೆಲ್ಲ ತುಂಬಿಕೊಂಡು ಮತ್ತೆ ಅದು ಮೇಲೆ ಬರತಕ್ಕಂಥ ಚಾನ್ಸಸ್ ತುಂಬ ಜಾಸ್ತಿ ಇರೋದ್ರಿಂದ ಅಲ್ಲಿರ್ತಕ್ಕಂಥ ಕೇಬಲ್ಗಳನ್ನ ಸಂಬಂಧಪಟ್ಟ ಇಲಾಖೆಗಳು ತೆರವು ಮಾಡಿ ನಂತರ ಈ ಸ್ಲ್ಯಾಬನ್ನು ಮಾಡಬೇಕು ಅಂತೇಳಿ ನಾವು ಅವರಿಗೆ ಮನವಿ ಮಾಡ್ಕೊತಾ ಇದ್ದೀವಿ.
ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪ ಬಣದ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್, ಭೀಮ್ ಬ್ರಿಗೇಡ್ನ ಹರೀಶ್ ಮಿತ್ರ, ಸವಿತಾ ಸಮಾಜದ ಜೆ ಸತ್ಯನಾರಾಯಣ್ ಹಾಗೂ ಸ್ಥಳೀಯರು ಉಪಸ್ಥಿತರಿದ್ದರು.